ಹೌದು, ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ಲಾಭ ಅನ್ನೋ ಮಾತಿದೆ. ಆದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಘಟನೆ ಇದಕ್ಕೆ ವಿರುದ್ಧವಾಗಿ ಇಬ್ಬರ ಜಗಳ ಬಿಡಿಸುವಕ್ಕೆ ಹೋದರೆ ಕೊಲೆಯಾಗ್ತೀಯಾ ಅನ್ನೋ ಸಂದೇಶ ನೀಡಿದೆ. ಹಣದ ವಿಚಾರದಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಗಲಾಟೆ ನಡೆಯುತ್ತಿದ್ದ ವೇಳೆ ಅವರ ಜಗಳ ಬಿಡಿಸಲು ಹೋದ ವ್ಯಕ್ತಿ ಕೊಲೆಯಾಗಿದ್ದಾನೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಪಲ್ಲಿಯಲ್ಲಿ ಘಟನೆ ನಡೆದಿದೆ. ಕೊಲೆಯಾದ ವ್ಯಕ್ತಿ ಗುಂತವಾರಪಲ್ಲಿಯ 45 ವಯಸ್ಸಿನ ಮಂಜುನಾಥ್ ಎಂದು ಗುರುತಿಸಲಾಗಿದೆ. ಕೂಲಗುರ್ಕಿ ಗ್ರಾಮದ ಶ್ರೀಮೂರ್ತಿ ಎಂಬುವರು ಕೊಲೆ ಮಾಡಿರುವುದಾಗಿ ಆರೋಪಿಸಲಾಗಿದೆ. ಸೋಮಯಾಜಲಪಲ್ಲಿ ಬಸ್ ನಿಲ್ದಾಣದ ಬಳಿ ಕೊಲೆಯಾಗಿದ್ದು, ಕೊಲೆಯಾದ ಮಂಜುನಾಥ್ ಸಂಬಂಧಿಕರಿಂದ ಆರೋಪಿ ಮನೆಗೆ ಬೆಂಕಿ ಇಡಲಾಗಿದೆ. ಇದರಿಂದಾಗಿ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್ ಭೇಟಿ ನೀಡಿ ಪರಿಸ್ಥಿತಿ ನಿಯಂತ್ರಿಸುವ ಪ್ರಯತ್ನ ಮಾಡಿದ್ದಾರೆ.
ಸರ್, ಗೊತ್ತಿಲ್ಲ, ಮಧ್ಯಾಹ್ನ ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ಅಮೌಂಟ್ ವಿಚಾರಕ್ಕೆ ಗಲಾಟೆ ಆಗಿರುತ್ತೆ. ಯಾರೋ ಆಂಧ್ರ ಪ್ರದೇಶದವ್ರಿಗೆ ಮತ್ತೆ ಈ ಶ್ರೀಮೂರ್ತಿ ಅನ್ನೋ ಹುಡುಗನಿಗೆ ಗಲಾಟೆ ಆಗಿರುತ್ತೆ.
ಹಾಂ.
ಆಮೇಲೆ ಇದರಲ್ಲಿ ಮಧ್ಯದಲ್ಲಿ ಈಗ ಯಾರು ಸತ್ತಿದ್ದಾನೆ ಮಂಜುನಾಥ್ ಅಂತ ನಮ್ಮ ಸ್ನೇಹಿತ, ಆತನ ಬಂದಿದ್ದನು ಏನಪ್ಪ ಎಲ್ಲರೂ ಗೊತ್ತಿರೋರು ಯಾಕೆ ಜಗಳ ಮಾಡ್ಕೊಂತೀರಾ, ನಾವೆಲ್ಲ ಬೆಳಗ್ಗೆ ಎದ್ರೆ ಎಲ್ಲ ಮುಖ ನೋಡ್ಕೊಳ್ಳೋರು ಅಂತ ಸಂಧಾನ ಮಾಡಿರ್ತಾನೆ.
ಸರ್.
ಸಂಧಾನ ಮಾಡಿದ್ರೆ ಮತ್ತೆ ಸಾಯಂಕಾಲ ಬಂದ್ಬಿಟ್ಟು ಏನೋ ಫೋನ್ ಮಾಡಿ ಆವಾಜ್ ಹಾಕದ್ನಂತೆ, ಬಾ ಬಸ್ ಸ್ಟ್ಯಾಂಡಿಗೆ ಹೊಡಿತೀನಿ ಅಂತ. ಅದಕ್ಕೆ ಬಂದು ಇಲ್ಲಿ ಜೋರಾಗಿ ಮಾತಾಡ್ತಾ ಇದ್ದ. ಮತ್ತೆ ನಾನು ಶ್ರೀನಿವಾಸಪುರದಿಂದ ಬಂದೆ, ಏನಪ್ಪ ಗಲಾಟೆ ಅಂತ ಕೇಳಿದೆ, ಯಾಕೆ ಏನು ಜೋರಾಗಿ ಮಾತಾಡಿದೆ ಕೇಳಿದ್ರೆ ಈ ಥರ ಈ ಥರ ಆಯಿತು ಅಂತ ಹೇಳಿದ್ರೆ, ಮತ್ತೆ ಇವನು ಬೈದೆ, ಆಯ್ತು ಬೆಳಗ್ಗೆ ಮಾತಾಡೋನು ಇವನು, ಈ ಹುಡುಗನ್ನು ಬೈದೆ. ಮತ್ತೆ ಅವ್ನು ಯಾರು ಈಗ ಏನು ಚುಚ್ಚುಬಿಟ್ಟು ಓಡೋಗಿದ್ದಾನಲ್ವ ಅವನು ಬೈದೆ, ನೀನು ಬರಬೇಡಪ್ಪ, ನೀನು ತಿಗಾ ಮುಚ್ಕೊಂಡು ಮನೇಲಿರು, ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದೆ. ಅಷ್ಟೊತ್ತಿಗಾಗಲೇ ಮತ್ತೆ ಈ ಹುಡುಗ ಸತ್ತೋಗಿರೋ ಹುಡುಗ ಅವ್ರ ತಮ್ಮನ್ನ ಮತ್ತೆ ಅವ್ರ ಸ್ನೇಹಿತನೆಲ್ಲ ಕರೆಸ್ಕೊಂಡ. ಮತ್ತೆ ಅಷ್ಟೊತ್ತಿಗಾಗಲೇ ಅವ್ರ ಅಣ್ಣ ತಮ್ಮಂದ್ರೆ ಇಬ್ಬರು ಬಂದು, ಶ್ರೀಮೂರ್ತಿ ಅನ್ನೋ ಹುಡುಗ ಶಿವಶಂಕರ್ ಅನ್ನೋ ಇಬ್ಬರು ಓಡ್ ಬಂದು ಗಾಡಿಯಲ್ಲಿ ಬಂದರು. ಅವ್ರು ಬಂದು ಇಲ್ಲಿ ಗಾಡಿ ನಿಲ್ಲಿಸಿದ್ರು. ನಾನು ಹೋಗಿದ್ದನು ನಿಮ್ಗೆ ಏನು ಕೆಲಸ ಅಂತ ಅವನು ಹುಡುಗನ ಹಿಡ್ಕೊಂಡೆ. ಅವ್ನು ಹಿಡ್ಕೊಳ್ಳೋಷ್ಟು ಚಾಕು ತೆಗೆದು ನನ್ನನ್ನು ಒಂದು ತಳ್ದ, ಹೋಗ ತಿಕಾ ಮುಚ್ಕೊಂಡು ನಿನ್ಗೆ ಯಾಕಂತ ನನ್ನನ್ನು ತಳ್ಬಿಟ್ಟ. ನಾನು ಈ ಕಡೆ ಬಂದೆ, ಓಡೋಗಿದ್ದನ್ನು ಚುಚ್ಚುಬಿಟ್ಟ.
ಹ್ಞೂ.
ಇಷ್ಟೇ ಸರ್ ಆಗಿದ್ದು. ಮತ್ತೆ ನಾನೇ ಪೊಲೀಸ್ಗೆಲ್ಲ ಇನ್ಫಾರ್ಮ್ ಮಾಡಿ ಎಲ್ಲ ಪೊಲೀಸ್ನೆಲ್ಲ ಕರೆಸಿದ್ದು ನಾನು. ಚಾಕು ಅಲ್ಲಿ ಆ ಥರದ್ದು ಏನೂ ಇಲ್ಲ ಸರ್.
ಹಾಂ. ಹಾಂ.
ಯಾರೋ ಏನೋ ಮರಗಳೇನೋ ಕೊಂಡ್ಕೊಂಡಿದ್ರಂತೆ, ಆ ಮರದ ವಿಚಾರಕ್ಕೆ ಬೇರೆ ಯಾರೋ ದೊಡ್ಡ ಪಲ್ಲೆ ಅನ್ನೋರು ಕಾಸು ಕೊಡ್ಬೇಕಿತ್ತಂತೆ ಅವ್ರಿಗೆ, ಕುಳುಗುರ್ಕೆ ಅವ್ರಿಗೆ. ಆ ವಿಚಾರವಾಗಿ ಅವ್ರು ಜಗಳ ಮಾಡ್ಕೊಂಡಿರೋದು. ಅವ್ರು ಜಗಳ ಮಾಡ್ಕೊತಾ ಇದ್ರೆ ಈ ಹುಡುಗ ಎಲ್ಲರೂ ಅವರು ಗೊತ್ತಿರೋರು ಇವರು ಗೊತ್ತಿರೋರು ಅಂತ ಮಧ್ಯದಲ್ಲಿ ಹೋಗ್ಬಿಟ್ಟು ಸಂಧಾನ ಮಾಡಿರೋದು ಅಷ್ಟೇ.
ಹಾಂ.
ಪಾಪ ಆತ್ಮಗೂ ಈ ಗಲಾಟೆಗೆ ಏನು ಸಂಬಂಧನೇ ಇಲ್ಲ. ಇವತ್ತು ಅನ್ಯಾಯವಾಗಿ ಶವವಾಗಿ ಬಿದ್ದರೆ ದಯವಿಟ್ಟು ಇದಕ್ಕೆ ನ್ಯಾಯ ದೊರಕಿಸ್ಕೊಳ್ಳಿ.
ಕೊಲೆಯಾದ ವಿಚಾರ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಅಪಾರ ಸಂಖ್ಯೆಯಲ್ಲಿ ಮೃತನ ಸ್ನೇಹಿತರು, ಸಂಬಂಧಿಕರು ಆಗಮಿಸಿದ್ದು, ರೊಚ್ಚಿಗೆದ್ದವರಿಂದ ಆರೋಪಿಯ ಮನೆಗೆ ಬೆಂಕಿ ಹಚ್ಚಲಾಗಿದೆ. ಇದರಿಂದ ಪರಿಸ್ಥಿತಿ ಗಂಭೀರವಾಗಿದ್ದು, ಕೂಡಲೇ ಕೋಲಾರ ಎಸ್ಪಿ ನಿಖಿಲ್ ಸೇರಿದಂತೆ ಹಿರಿಯ ಅಧಿಕಾರಿಗಳ ತಂಡ ಸ್ಥಳಕ್ಕೆ ದೌಡಾಯಿಸಿದೆ. ಮೃತನ ಕುಟುಂಬಕ್ಕೆ ನ್ಯಾಯ ಸಿಗದೆ ಮೃತದೇಹ ತೆಗೆದಂತೆ ಸಂಬಂಧಿಕರು ಪಟ್ಟು ಹಿಡಿದಿದ್ದು, ಇದರಿಂದ ಪೊಲೀಸರು ಮತ್ತು ಪ್ರತಿಭಟನಾ ನಿರತರ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆಯಿತು. ನಂತರ ಪ್ರತಿಭಟನಾ ನಿರತರ ಮನವೊಲಿಸಿದ ಪೊಲೀಸರು ಮೃತದೇಹವನ್ನ ಶವ ಪರೀಕ್ಷೆಗೆ ತೆರಳಿಸಿದ್ದು, ಮೃತನ ಕುಟುಂಬಕ್ಕೆ ಪರಿಹಾರ, ಅವಕಾಶವಿದ್ದರೆ ಉದ್ಯೋಗ ಸೇರಿದಂತೆ ಕಾನೂನು ವ್ಯಾಪ್ತಿಯಲ್ಲಿ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ಒದಗಿಸುವ ಭರವಸೆಯನ್ನ ಎಸ್ಪಿ ನೀಡಿದ ನಂತರ ಪರಿಸ್ಥಿತಿ ತಿಳಿಯಾಗಿದೆ. ಅಲ್ಲದೆ ಆರೋಪಿಗೆ ಕಠಿಣ ಕಾನೂನು ಕ್ರಮ ಜರುಗಿಸುವ ಭರವಸೆಯನ್ನು ಪೊಲೀಸರು ನೀಡಿದ್ದಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಈ ಕುರಿತು ಪ್ರಕರಣ ದಾಖಲಾಗಿದೆ. ರಫಿಯುಲ್ಲಾ, CTV news, Srinivaspur.